Yes, okay. Rupesh Rajanna ಅವರಿಗೆ ಯಾವಾಗ ಬಿಗ್ ಬಾಸ್ ಮನೆಯೊಳಗೆ ತುಂಬ ಭಯ, ಗಾಬರಿ ಆಗಿದ್ದು ಯಾವಾಗ, ತುಂಬ ಭಯ ಆಗಿದ್ದು ಯಾವಾಗ ಅನ್ನುವಂಥದ್ದು, ಫಿನಾಲೆ, ಟಾಸ್ಕು, ಈ ಎಂಟರ್ಟೈನ್ಮೆಂಟ್, ಈ ಎಲ್ಲ ವಿಚಾರಗಳನ್ನ ನೋಡ್ತಾ ಇದ್ದೀವಿ.
ಸರ್, ನನಗೆ ಮೊದಲನೇ ದಿನ ನಾನು ಬಾಗಿಲು ತೆಗೆದು ಒಳಗಡೆ ಬಿಟ್ರಲ್ಲ ಸರ್, ನನಗೊಂಥರ ಎಲ್ಲ ನೋಡ್ಬಿಟ್ಟಿದ್ದು ಏನು ಗುರು ಇದು ಅಂತ ಅನ್ಸ್ಬಿಡ್ತು. ಅವಾಗ ಒಂದು ಕ್ಷಣ ಭಯ ಆಗಿದ್ದು ನಿಂತ. ಎರಡನೇದೇನು ಅಂತಂದರೆ, ನಾವು ಟಾಸ್ಕ್ ಮೊದಲನೇ ಟಾಸ್ಕ್ ಆಡೋದಕ್ಕೆ ಬಿಡ್ತಾರೆ ಸರ್ ನಮಗೆ. ಮೊದಲನೇ ಟಾಸ್ಕ್ ಅಯ್ಯೋ ಏನಾದ್ರು ಸೋತ್ಬಿಟ್ರೆ, ಯಾರು ಏನಾದ್ರು ಅನ್ಕೊಬಿಟ್ರೆ, ಬರೀ ಇದೇ ಗೊಂದಲದಲ್ಲೇ ಭಯ ಬಿದ್ದಿದ್ದಂಥ ಸತ್ಯ ಸರ್. ಮೂರನೇದು, ನಮಗೆ ಒಂದು ಅವಕಾಶಗಳನ್ನ ಕೇಳೋದಕ್ಕೆ ಒಳಗಡೆ ಕೂರಿಸ್ತಾರೆ ಸರ್, ನಿಮ್ಗೇನು ಆಸೆಗಳಿದೆ ಕೇಳಿ ಅಂತ ಹೇಳಿ. ಅವಾಗ ಸ್ವಲ್ಪ ಭಯ, ಏನು ಮಾಡೋದಪ್ಪ ಏನು ಕೇಳೋದಪ್ಪ ಅಂತ ಗೊಂದಲ ಭಯ ಆಗಿದ್ದಂಥ ಸತ್ಯ ಸರ್. ನಾಲ್ಕನೇದು ಸರ್, ನನಗೆ ಫಿನಾಲೆ ವೀಕಲ್ಲಿ ನಾವೆಲ್ಲ ಟಾಪ್ 5 ಕೂತಿರ್ತೀವಲ್ಲ, ಆ ಟಾಪ್ 5 ಕೂತಿರ್ಬೇಕಾದ್ರೆ ಸುದೀಪ್ ಸರ್ದು ಇದು ಸ್ಟಾರ್ಟ್ ಆಗುತ್ತೆ ವೀಕೆಂಡು. ಸೊ ಇಬ್ಬರನ್ನ ಕಳಿಸಿ ಮತ್ತು ಆ ಟೈಮಲ್ಲಂತೂ ಸರ್ ನೀವು ಗಮನಿಸಿ ನೋಡಿ, ಅದರಲ್ಲಿ ಸಿಕ್ಕಾಪಟ್ಟೆ ಭಯದಲ್ಲಿ ಕೂತಿರ್ತೀನಿ ನಾನು. ಮಾತಾಡ್ಬೋದು, ಏನೇ ಮಾತಾಡ್ಬೋದು ಸರ್, ಒಳಗಡೆ ಆ ಫೀಲಿಂಗ್ ಹೇಳೋದಕ್ಕಾಗಲ್ಲ. ಆದರೆ ಒಟ್ಟೇನು ಗೊತ್ತಾ ಸರ್, ನನಗೆ ಬಿಗ್ ಬಾಸ್ ನನಗೆ ಆರೋಗ್ಯ ಕೊಡ್ತು ಸರ್. 107 kg ಇದ್ದೆ ನಾನು ಒಳಗಡೆ ಇದ್ದಾಗ, ಈಗ 89.5 90 kgಗೆ ಬಂದಿದ್ದೀನಿ. ನನಗೆ ತುಂಬ ಆರೋಗ್ಯ ಕೆಡ್ಬೋದಿತ್ತಲ್ಲ ಸರ್, ತುಂಬ ದಪ್ಪ ಆಗಿ ಬೇರೆ ಬೇರೆ ಸಮಸ್ಯೆ, ಒಂದು ಒಳ್ಳೆ ಆರೋಗ್ಯ ಕೊಡ್ತು. ಆಮೇಲೆ ಜನರನ್ನ ಎಷ್ಟು ಪ್ರೀತಿಯಿಂದ ಅಪ್ಕೊಂಡ್ರು ಅಂದರೆ ಕರ್ನಾಟಕ ಜನ ಇವತ್ತು ಸರ್, ಇವತ್ತುವೇ ಎಲ್ಲರೂ ಸಿಕ್ಕಿದಾಗ ಸರ್ ನೀವು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿ ಸರ್, ನೀವು ಮತ್ತೊಮ್ಮೆ ಬಿಗ್ ಬಾಸ್ಗೆ ಹೋಗಿ ಸರ್, ನೀವು ಒಳ್ಳೊಳ್ಳೆ ಹಾಡುಗಳನ್ನ ಪೋಸ್ಟ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತು ಅವ್ರ ಪ್ರೀತಿ ಏನು ಮರ್ತಾ ಇಲ್ಲ ಸರ್, ನಾವಂತೂ ಹೋರಾಟದಲ್ಲೇ ಇರ್ತೀವಲ್ಲ, ಜನ ನೆನಪಲ್ಲೇ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಕೊಡ್ತು ಬಿಗ್ ಬಾಸ್. ಒಟ್ಟಾರೆಯಾಗಿ ಬಿಗ್ ಬಾಸ್ ಸರ್, ಆ ಇಡೀ ಕಾನ್ಸೆಪ್ಟ್ ಇದೆಯಲ್ಲ ಸರ್, ನಿಜಕ್ಕೂ ಸಖತ್ತು ಸರ್. ಯಾರು ನೆಗೆಟಿವ್ ಮಾತಾಡೋದಕ್ಕೆ ಹೋಗ್ಬೇಡಿ. ಎಷ್ಟೋ ಜನ ಅದರಿಂದ ಜೀವನ ಬದಲಾಯಿಸ್ಕೊಂಡಿದ್ದಾರೆ, ಎಷ್ಟೋ ಜನ ಅದರಿಂದ ಪಾಪ ಒಂದು ಹೊಸ ಬದುಕನ್ನು ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಹೇಗೋ ಇದ್ದವರು ಸಮಾಜಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಅನ್ನೋದು ಒಂದು ಅದ್ಭುತವಾದ ಶೋ. ಎಲ್ಲ ನಾವು ಕೂತ್ಕೊಂಡು ಯೋಚನೆ ಮಾಡ್ದಂಗಲ್ಲ ಸರ್, ತುಂಬ ಒಳ್ಳೆ ಶೋ ಸರ್ ಬಿಗ್ ಬಾಸ್. ಅಂದ್ರೆ ನಾನು 100ಕ್ಕೆ 100 ಬಿಗ್ ಬಾಸ್ ಕೊಡ್ತೀನಿ. ಮೇನಾಗಿ ನಮ್ಮ ಸುದೀಪ್ ಸರ್ ಅವ್ರು ಕಡೆ ವಾರ ವಾರದಲ್ಲಿ ಅವ್ರು ಬಂದು ಹೇಳ್ಕೊಡ್ತಕ್ಕಂಥ ಒಂದಷ್ಟು ವಿಚಾರಗಳು, ಅವ್ರು ಮಾತಾಡ್ತಕ್ಕಂಥದ್ದು ನಮಗೆ ನಿಜ ಜೀವನದಲ್ಲೂ ಎಷ್ಟು ಅದನ್ನು ನಾವು ಬಳಸ್ಕೋತೀವಿ ಅಂತಂದ್ರೆ ಸರ್, ನಮಗೆ ಅವೆಲ್ಲ ತುಂಬ ಕೊಟ್ಟಿದೆ ಸರ್ ಬಿಗ್ ಬಾಸ್. ನಾವು ಗೆಲ್ತೀವೋ ಸೋಲ್ತೀವೋ ಬೇಡ ಸರ್, ಗೆಲ್ಲೋದು ಸೋಲೋದು ಕಪ್ಪಲ್ಲಲ್ಲ ಸರ್ ನಾನು ಹೇಳ್ತಾ ಇರೋದು, ಜನರ ಮನಸ್ಸಲ್ಲಿರೋದು. ಯಾರು ಜನರ ಮನಸ್ಸನ್ನು ಗೆಲ್ತಾನಲ್ಲ sir, is real winner sir ನನ್ನ ಪ್ರಕಾರ.
ಎಸ್, ಓಕೆ. ಬಿಗ್ ಬಾಸಿಂದ ಬಂದ ನಂತರದಲ್ಲಿ ನಿಮಗೆ ಏನು ಅನಿಸ್ತು ಅನ್ನುವಂಥದ್ದು, ಅಥವಾ ಇನ್ನೇನಾದರೂ ಸಾಧನೆ ಮಾಡಬೇಕು, ಅಥವಾ ಇನ್ಯಾವುದಾರ ಒಂದು ಆಯ್ಕೆ ಮಾಡ್ಕೊಳ್ಬೇಕು ಬೇರೆ ವಿಚಾರಗಳನ್ನು ಅನ್ನುವಂಥದ್ದು, ಅದೇನಾದರೂ ಥಾಟ್ ಬಂತ ನಿಮಗೆ? ಯಾಕಂದರೆ ಆಲ್ರೆಡಿ ಗುರುತಿಸಿದ್ರು, ಬಿಗ್ ಬಾಸಲ್ಲಿ ಇನ್ನೂ ವಿಭಿನ್ನವಾಗಿ ನೀವು ನಿಮ್ಮನ್ನು ನೀವು ವ್ಯಕ್ತಿತ್ವವನ್ನು ತೋರಿಸ್ಕೊಂಡ್ರಿ.
ಅಂದರೆ ಏನಿಲ್ಲ ಸರ್, ನಾನು ಬಿಗ್ ಬಾಸಲ್ಲಿ ಏನು ಅಂತಂದ್ರೆ ಹೋಗೋಕ್ಕೂ ಮುಂಚೆ ಹೋರಾಟಗಾರನಾಗಿದ್ದೆ. ಹೋಗಿದ್ದು ಬಂದ ಮೇಲೂ ನಾನೇನು ಮೊದಲಿದ್ದೆ ನಾನೇ ಅಂತೂ ಚೇಂಜ್ ಆಗಿಲ್ಲ ಹೋರಾಟಗಾರನಾಗ. ಅಂದರೆ ಒಂದು ಸಣ್ಣ ಆಸಕ್ತಿ ಇದೆ ಸರ್ ನನಗೇನು ಅಂತಂದರೆ, ಒಂದಷ್ಟು ಕನ್ನಡದ ಹೋರಾಟಕ್ಕೆ ಒಂದಷ್ಟು ನಮಗೆ ಹಣಗಳು ಬೇಕಾಗುತ್ತೆ ಸರ್, ಒಂದಷ್ಟು ಫಂಡ್ ಬೇಕಾಗುತ್ತೆ ನಮಗೆಲ್ಲ, ಎಷ್ಟು ಅಂತ ಕೈಯಿಂದ ಹಾಕೊಂಡು ನಾವು ಮಾಡೋದು. ಸೊ ಒಂದಷ್ಟು ಸಿನಿಮಾಗಳಲ್ಲಿ ಒಂದೊಳ್ಳೆ ಕ್ಯಾರೆಕ್ಟರ್ ಮಾಡ್ಬೇಕು ಅನ್ನೋದು ಭಾಳ ಆಸೆ ಇರ್ತದೆ, ಒಂದೊಳ್ಳೆ ಹಾಡುಗಳನ್ನ ಹಾಡಬೇಕು, ಆ ಥರದ್ದು ಬಂದದನ್ನ ಈ ಥರದ ಕೆಲಸಗಳಿಗೆ ಬಳಸಬೇಕು, ಒಂದು ಸನಾಥಾಶ್ರಮ ಗಿನಾಥಾಶ್ರಮಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದೊಂದಷ್ಟು ತುಂಬ ಆಸೆಗಳಿದೆ. ಅದನ್ನೆಲ್ಲ ಮಾಡಬೇಕು ಅಂತಂದ್ರೆ ಈ ಥರದೊಂದಷ್ಟು ತೊಡಗಿಸ್ಕೊಂಡು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ನಾನು ಇನ್ನೇನೋ ಆಗಬೇಕು ಇನ್ನೇನೋ ಮಾಡಿಬಿಡ್ಬೇಕು ಅಂತಿಲ್ಲ. ಬಟ್ ಒಂದಂತೂ ಕ್ಲಿಯರ್ ಸರ್, ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಆಗಿ ಜನಸೇವೆ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ಶಾರ್ಟ್ಲಿ ಅದನ್ನು ಖಂಡಿತ ಅನೌನ್ಸ್ ಮಾಡ್ತೀನಿ ಸರ್. ಗೊತ್ತು ಅದು ಎಷ್ಟು ಕಷ್ಟ ಇದೆ, ಎಷ್ಟು ಏನು ಅಂತ ಹೇಳಿ, ಬಟ್ ಏನೂ ಮಾಡೋದಕ್ಕಾಗಲ್ಲ. ಅದೊಂದು ತಲೆಯಲ್ಲಿದೆ ಸರ್, ಒಂದು ಪೊಲಿಟಿಕಲಿ ಹೋಗಬೇಕು ಅಂತಂದು ಒಂದು ತಲೆಯಲ್ಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.